ಒಂದನೊಂದು ಬಿಟ್ಟು ಎಂದು ಇರ್ತವೆ ಇಲ್ಲ.
ಅಪ್ಪೆ ಹುಳಿ ಶೀಯ ತಂಬ್ಳಿ ಎರಡು ನಮ್ಮ ಬ್ರ್ಯಾಂಡು, ಹವ್ಯಕರ ಬಾಯ್ ರುಚಿಗ್ ಸಾಟಿ ಇಲ್ಲೇ.
ಕೊಯ್ಕೊಂಬಂದಿದ್ದು ಬಾಳೆ ಎಲೆ.
ತಂದು ಕೊಟ್ಟಿಕ್ಕೆ ನೀ ಮೇಯಲ್ಲೋಗಲ್ಲೇ.
ದೇವ್ರ ಪೂಜೆ ಆಗ್ತಾ ಇದ್ದಂಗ್ ಬಾಳೆ ಹಾಕದೆ ಹಾಕದೆ ಹಾಕದೆ.
ಟೂ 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 ಎಂತ ಬೇಕು ನಿಂಗೆ? ಟೂ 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 ಅರ್ಕಿ ಬೇಕು ನಂಗೆ. ಟೂ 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 ಖಾರ ಸೊಪ್ಪು ಬೇಕು. ಟೂ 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 ನೀರಿಗತ್ತಿಯ ಸಾಕು.
ನಾಲ್ಕು ಗಂಟೆ ಆಗ್ತಾ ಬಂತು, ಚಾ ಮಾಡಿದ್ಯಾ? ಪ್ಲೇಟಿನಲ್ಲಿ ಹಲಸಿನಕಾಯಿ ಚಿಪ್ಸ್ ಇಟ್ಟಿದ್ಯಾ?
ಚುಡುವ ಹಿಡ್ದ ಇದ್ರೆ ಇಲ್ಲಿ ತಂದು ಸುರಿಯಲ್ಲೇ, ಶಂಕರ್ ಬಾಳೆ ಮಸ್ತಾಗಿ ತಿಂದು ನೋಡಲ್ಲೇ.
ಎಷ್ಟೇ ತಿಂಡಿ ಇದ್ದರೂ ಸಾಲ್ತೆ ಇಲ್ಲ ನೋಡ್ತಿರು.
ಹಪ್ಳ ಸಂಡಿಗೆ ಶೇಂಗಾ ಬೀಜ ಕಾಯಿ ಹಲ್ವ ತಿಂಬ್ಲೆ ಮಜಾ.
ಒಟ್ಟಿನಲ್ಲಿ ಹವ್ಯಕರ ಟೇಸ್ಟ್ ಸೂಪರು.
ಬಂಬಾಟು ಬಾಳೆಕಾಯಿ ಪಲ್ಯ ಊಟಕ್ಕೆ ಭೂತಗೊಜ್ಜು ಇಲ್ಯ. ನಾಳೆಯಾದ್ರೂ ಎಂತ್ಲೆ ಮಾಡು ಸಾಕು, ಕುಡಿಯಲ್ಲೇ ಮಜ್ಜಿಗೆ ತಂಬ್ಳಿ ಬೇಕು.
ತೆಳೆವು ಬೆಲ್ಲನು ಎಂತ ಒಳ್ಳೆ ಫ್ರೆಂಡು, ಒಂದನೊಂದು ಬಿಟ್ಟು ಅವು ಇರ್ತವೆ ಇಲ್ಲ.
ಅಪ್ಪೆ ಹುಳಿ ಶೀಯ ತಂಬ್ಳಿ ಎರಡು ನಮ್ಮ ಬ್ರ್ಯಾಂಡು, ಹವ್ಯಕರ ಬಾಯ್ ರುಚಿಗ್ ಸಾಟಿ ಇಲ್ಲೇ.
ಕೊಯ್ಕೊಂಬಂದಿದ್ದು ಬಾಳೆ ಎಲೆ.
ತಂದು ಕೊಟ್ಟಿಕ್ಕೆ ನೀ ಮೇಯಲ್ಲೋಗಲ್ಲೇ.
ದೇವ್ರ ಪೂಜೆ ಆಗ್ತಾ ಇದ್ದಂಗ್ ಬಾಳೆ ಹಾಕದೆ ಹಾಕದೆ ಹಾಕದೆ.
Yeah.